ಅತೀತದಲ್ಲಿ ದಕ್ಷ ಪ್ರಜಾಪತಿ ಒಂದು ಮಹಾಯಜ್ಞವನ್ನು ಆಯೋಜಿಸಿದರು. ಆದರೆ ತಮ್ಮ ಅಳಿಯನಾದ ಭಗವಾನ್ ಶಿವನನ್ನು ಆಹ್ವಾನಿಸದೆ ಸಾರ್ವಜನಿಕವಾಗಿ ಅವಮಾನ ಮಾಡಿದರು. ತನ್ನ ಪತಿಯ ಅವಮಾನವನ್ನು ಸಹಿಸಲು ಅಸಮರ್ಥಳಾದ ದೇವಿ ಸತಿ ದುಃಖದಿಂದಲೇ ಯಜ್ಞದ ಅಗ್ನಿಯಲ್ಲಿ ದೇಹತ್ಯಾಗ ಮಾಡಿದರು. ಸತಿಯ ಈ ತ್ಯಾಗದಿಂದ ಭಗವಾನ್ ಶಿವನು ಅಪಾರ ದುಃಖದಲ್ಲಿ ಮುಳುಗಿ ಆಳವಾದ ಧ್ಯಾನ ಮತ್ತು ವಿಯೋಗ ಜೀವನಕ್ಕೆ ಲೀನರಾದರು. ಲೋಕವು ಕೂಡ ಅವರ ಶೋಕದಿಂದ ನಿಶ್ಶಬ್ದವಾಯಿತು. ಆದರೆ ದೈವಶಕ್ತಿ ಅಜರಾಮರ. ಸತಿ ಮತ್ತೆ ಜನ್ಮ ಪಡೆದರು, ಈ ಬಾರಿ ಹಿಮಾಲಯಾಧಿಪತಿ ಹಿಮವಂತನ ಪುತ್ರಿಯಾಗಿ. ಹೀಗಾಗಿ ಅವಳಿಗೆ ಶೈಲಪುತ್ರಿ ಎಂಬ ಹೆಸರು ಲಭಿಸಿತು. ಶೈಲ ಎಂದರೆ ಪರ್ವತ, ಪುತ್ರಿ ಎಂದರೆ ಮಗಳು. ಬಾಲ್ಯದಿಂದಲೇ ಆಕೆ ದಿವ್ಯಗುಣಗಳುಳ್ಳವಳಾಗಿದ್ದು ಅಪಾರ ಭಕ್ತಿ ಮತ್ತು ತಪಸ್ಸಿನಿಂದ ತನ್ನ ಪತಿ ಶಿವನನ್ನು ಪುನಃ ಪಡೆಯುವ ನಿರ್ಧಾರ ಮಾಡಿದರು. ಅವಳ ತಪಸ್ಸಿಗೆ ಮೆಚ್ಚಿದ ಭಗವಾನ್ ಶಿವನು ಆಕೆಯನ್ನು ತನ್ನ ಪತ್ನಿಯಾಗಿ ಮತ್ತೊಮ್ಮೆ ಸ್ವೀಕರಿಸಿದರು. ಇಂದಿನ ಚಿತ್ರಣಗಳಲ್ಲಿ ಮಾತೃ ಶೈಲಪುತ್ರಿ ನಂದಿ ಎಮ್ಮೆ ಮೇಲೆ ಆರೂಢಳಾಗಿ ಬಲಗೈಯಲ್ಲಿ ತ್ರಿಶೂಲ ಮತ್ತು ಎಡಗೈಯಲ್ಲಿ ಕಮಲವನ್ನು ಹಿಡಿದು ಕಂಗೊಳಿಸುತ್ತಾಳೆ. ಆಕೆ ಪ್ರಕೃತಿ, ಶುದ್ಧತೆ, ಭಕ್ತಿ ಮತ್ತು ಶಕ್ತಿಯ ಪ್ರತಿರೂಪಳಾಗಿದ್ದಾಳೆ. ಚಂದ್ರಗ್ರಹವನ್ನು ಆಕೆ ಆಳುತ್ತಾಳೆ ಎಂದು ನಂಬಲಾಗಿದೆ. ಆದ್ದರಿಂದ ಅವಳ ಆರಾಧನೆ ಮನಸ್ಸಿನ ಶಾಂತಿ, ಅಡೆತಡೆಗಳ ನಿವಾರಣೆ, ಸಮೃದ್ಧಿ ಮತ್ತು ಆತ್ಮಿಕ ಬೆಳವಣಿಗೆಯನ್ನು ನೀಡುತ್ತದೆ. ನವರಾತ್ರಿಯ ಮೊದಲ ದಿನ ಭಕ್ತರು ಶ್ರದ್ಧೆಯಿಂದ ಮಾತೃ ಶೈಲಪುತ್ರಿಯನ್ನು ಆರಾಧಿಸಿ ದೈವಿ ಆಶೀರ್ವಾದಗಳನ್ನು ಪಡೆಯುತ್ತಾರೆ.